ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ ನಮ್ಮ ಶಾಲೆಗೆ. ಇವತ್ತು ನಾವು 1ನೇ ತರಗತಿಯ ಕನ್ನಡ ಮಾಧ್ಯಮದ ಗಣಿತದಲ್ಲಿ ಬರುವ 11ನೇ ಪಾಠವನ್ನು ಕಲಿಯೋಣ. ಪಾಠದ ಹೆಸರು ವ್ಯವಕಲನ, ವ್ಯತ್ಯಾಸ 20 ಮೀರದಂತೆ. ನಾವು ಹೋದ ಪಾಠದಲ್ಲಿ ಸಂಕಲನ ನೋಡಿದ್ದೇವೆ, ಈ ಪಾಠದಲ್ಲಿ ವ್ಯವಕಲನವನ್ನು ನೋಡೋಣ, 20 ಮೀರದಂತೆ. ಈ ಪಾಠವನ್ನು ಕಲಿತ ನಂತರ ಒಂದು ವಿದ್ಯಾರ್ಥಿಯು ವ್ಯತ್ಯಾಸ 20 ಮೀರದ ವ್ಯವಕಲನ ಲೆಕ್ಕವನ್ನು ಬಿಡಿಸುತ್ತಾನೆ. ಅದು ಹೇಗಂತ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ 10 ಮೊಟ್ಟೆಗಳಿದ್ದವು, ಅವುಗಳಲ್ಲಿ 6 ಮೊಟ್ಟೆಗಳನ್ನು ತೆಗೆದಿದೆ, ಉಳಿದ ಮೊಟ್ಟೆಗಳು ಎಷ್ಟು? ನಮ್ಮ ಹತ್ರ ಎಷ್ಟಿದ್ದು ಟೋಟಲ್ ಆಗಿ 10 ಮೊಟ್ಟೆಗಳಿದ್ದವು, ಇಲ್ಲಿಯೂ ಮೊಟ್ಟೆಗಳಿದ್ದವು. ಅದರಲ್ಲಿ ನಾವು 6 ಒಡೆದವು ಅಥವಾ 6ನ್ನು ನಾವು ತೆಗೆದವು. ಅದರಲ್ಲಿ ಉಳಿದವು ಎಷ್ಟು? 10ರಲ್ಲಿ 6ನ್ನು ತೆಗೆದಾಗ ಉಳಿದವು ಉತ್ತರ 4. ಅದರಲ್ಲಿ 10ಗಳು ಯಾವುದೂ ಇಲ್ಲ, ಬಿಡಿಗಳೆಷ್ಟಿದೆ? 4. ಅದು ನಮಗೆ ಗೊತ್ತಲ್ಲ, 10ಗಳನ್ನು ಸೇರಿ 1 10 ಅಂತ ಬರಿತೀವಿ. ಅಂದರೆ 20ರಲ್ಲಿ ಎಷ್ಟು ಹತ್ತುಗಳಿವೆ ಈಗ? 20ರಲ್ಲಿ 2 ಹತ್ತುಗಳಿವೆ, 2 ಹತ್ತುಗಳು. 30ರಲ್ಲಿ 3 ಹತ್ತುಗಳು, ಈ ಥರ ನಾವು ಬರಿತೀವಿ. 40ರಲ್ಲಿ 4 ಹತ್ತುಗಳು. ಅಂದರೆ 4 ಹತ್ತುಗಳನ್ನು ಕೂಡಿಸಿದಾಗ ಬರುವ ಉತ್ತರ 40. ಆಯಿತಾ? ಈಗ ನೋಡಿ, 12ರಲ್ಲಿ 5ನ್ನು ಕಳೆ, 12ರಲ್ಲಿ 5ನ್ನು ಕಳೆದಾಗ ಬರುವ ಉತ್ತರ 7. ಇಲ್ಲಿ ನೋಡಿ, 1 2 3 4 5 6 7 8 9 10 11 12 ಇವೆ. 12ರಲ್ಲಿ 5ನ್ನು ನೀವು ತೆಗೆದರೆ ಎಷ್ಟು ಉಳಿಯುತ್ತೆ? 7. ಇದರಲ್ಲಿ ಬರುವ ಹತ್ತುಗಳು 1 ಬರುವುದಿಲ್ಲ, ಯಾಕಂದರೆ 10 1 ಇಲ್ಲ. 10ನ್ನು ತೆಗೆದರೆ ಬರುವ ಬಿಡಿಗಳೆಷ್ಟು? 7. ಅದೇ ಥರ ಇಲ್ಲಿ ನೋಡಿ, 14ರಿಂದ 8ನ್ನು ಕಳೆ, 14ನ್ನು 8ರಲ್ಲಿ ಕಳೆದಾಗ ಬರುವ ಉತ್ತರ 6. 14 ಗಜ್ಜರಿಯಲ್ಲಿ 6 ಗಜ್ಜೆಯನ್ನು 8 ಗಜ್ಜರಿಯನ್ನು ತೆಗೆದರೆ ಬರುವ ಉತ್ತರ ಎಷ್ಟು? 1 2 3 4 5 6. ಇಲ್ಲಿ ಯಾವುದೇ 10 ಇಲ್ಲ, ಅದಕ್ಕೆ 10ನ್ನು 0ಗೆ ಬರಿತೀವಿ, ಬಿಡಿಗಳನ್ನು 6 ಬರಿತೀವಿ. 15ರಿಂದ 5ನ್ನು ಕಳೆಯಿರಿ, 15ರಿಂದ 5ನ್ನು ಕಳೆದ ಬರುವಾಗ 10. ಇಲ್ಲಿ ನೋಡಿ, 15 ಕಟ್ಟಿಗೆಗಳಲ್ಲಿ 1 5 ಕಟ್ಟಿಗೆ ತೆಗೆದರೆ ಎಷ್ಟು ಉಳಿತೆ ನಮ್ಮದು? 10. ಇಲ್ಲಿ ನೋಡಿ, ಹತ್ತುಗಳು 1, ಬಿಡಿಗಳು 0, ಬಿಡಿ 1 ಇಲ್ಲ, ಅದಕ್ಕೆ ನಾವು 0 ಬರಿತೀವಿ. ಅದೇ ಉತ್ತರ ನಮ್ಮದು 11 ಆಗಿದ್ದರೆ ಅವಾಗ ನಾವು ಏನು ಬರಿತೀವಿ? 1 10 ಮತ್ತು 1 ಬಿಡಿ, ಈ ಥರ ಬರಿತೀವಿ. 12 ಆಗಿದ್ದರೆ 1 10 2 ಬಿಡಿ, 13 ಆಗಿದ್ದರೆ 1 10 3 ಬಿಡಿ, ಈ ಥರ. ಮುಂದಿನ ಲೆಕ್ಕವನ್ನು ನೋಡೋಣ. 11ರಿಂದ 7ನ್ನು ಕಳೆ, 11ರಲ್ಲಿ 7ನ್ನು ಕಳೆದಾಗ ಬರುವ ಉತ್ತರ 4.
11ರಲ್ಲಿ 7ನ್ನು ಕಳೆದಾಗ ಬರುವ ಉತ್ತರ 4. ಹತ್ತುಗಳು 1 ಇಲ್ಲ ಮತ್ತು ಬಿಡಿಗಳು 4. ಅದೇ ಥರ 6ನ್ನು 17ರಿಂದ ಕಳೆಯಿ. 17ರಲ್ಲಿ 6ನ್ನು ಕಳೆದಾಗ ಬರುವ ಉತ್ತರ 11. ಅದೇ ಥರ ಇಲ್ಲಿ 10 1, ಬಿಡಿಗಳು 1. ಇಲ್ಲಿ 9ನ್ನು 19ರಿಂದ ಕಳೆದಾಗ ಬರುವ ಉತ್ತರ 10. ಇಲ್ಲಿ ಹತ್ತುಗಳು 1, ಬಿಡಿಗಳು 0. ಈ ಥರ ಬಾಕ್ಸ್ ಹಾಕಿ. ಇಲ್ಲಿ ನೋಡಿ, 4ನ್ನು 18ರಿಂದ ಕಳೆಯಿರಿ. 18ರಲ್ಲಿ 4ನ್ನು ಕಳೆದು ಬರುವ ಉತ್ತರ 14. ಇಲ್ಲಿ ಹೆಂಗೆ ಬರಿತೀರಿ? ಹತ್ತುಗಳು 1, ಬಿಡಿಗಳು 4. ಇಲ್ಲಿ ನೋಡಿ, 17ರಿಂದ 11ನ್ನು ಕಳೆಯಿರಿ. 11ನ್ನು ಕಳೆದಾಗ ಬರುವ ಉತ್ತರ 6. ಇಲ್ಲಿ 10 0, ಬಿಡಿ 6. ಹಾಗೆ 12ರಿಂದ 12ನ್ನು ಕಳೆಯಿರಿ. 12ರಲ್ಲಿ 12ನ್ನು ಕಳೆದಾಗ ಬರುವ ಉತ್ತರ 0. ಇಲ್ಲಿ 10 0, ಬಿಡಿ ಕೂಡ 0. ನೀವು ಬಾಕ್ಸನ್ನು ಹಾಕಿ, ನಮ್ಮ ಟೈಮ್ ವೇಸ್ಟ್, ವಿಡಿಯೋದ ಸಮಯ ಜಾಸ್ತಿ ಆಗುತ್ತೆ ಅಂತ ನಾವು ಬಾಕ್ಸನ್ನು ಹಾಕೋದು ಬರಲ್ಲ, ತುಂಬ ಟೈಮ್ ವೇಸ್ಟ್ ಆಗುತ್ತೆ ಅಲ್ಲಿ. ಇಲ್ಲಿ ನೋಡಿ, 13ರಲ್ಲಿ 0ನ್ನು ಕಳೆಯಿರಿ. 13ರಲ್ಲಿ 0ನ್ನು ಕಳೆದರೆ ಬರುವ ಉತ್ತರ 13. ಇದು 0 ಇದೆ, 6 ಅಲ್ಲ. ಇಲ್ಲಿ ನೋಡಿ ಬರುವುದು 10 1, ಬಿಡಿ 1. ಇಲ್ಲಿ 16ರಿಂದ 6ನ್ನು ತೆಗೆಯಿರಿ, ಬರುವ ಉತ್ತರ 10. ಇಲ್ಲಿ ಸಮಾಂತನ ಕೊಡಿ ನಡೆಯುತ್ತೆ. ಇಲ್ಲಿ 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 10 1, ಬಿಡಿ 0. ಇಲ್ಲಿ ನೀನು ಲೆಕ್ಕ ಮಾಡಿ ನೋಡಿ. 8ರಲ್ಲಿ 5ನ್ನು ಕಳೆದಾಗ ಬರುವ ಉತ್ತರ 3, 9ರಲ್ಲಿ 6ನ್ನು ಕಳೆದಾಗ ಬರುವ ಉತ್ತರ 3, 7ರಲ್ಲಿ 7ನ್ನು ಕಳೆದಾಗ ಬರುವ ಉತ್ತರ 0. ಸಮ ಸಮ, ಇಲ್ಲಿ ಸಮ. 9ರಲ್ಲಿ 2ನ್ನು ಕಳೆದಾಗ ಬರುವ ಉತ್ತರ 7, 18ರಲ್ಲಿ 3ನ್ನು ಕಳೆದಾಗ ಬರುವ ಉತ್ತರ 15, 16ರಲ್ಲಿ 5ನ್ನು ಕಳೆದಾಗ ಬರುವ ಉತ್ತರ 11, 11ರಲ್ಲಿ 11ನ್ನು ಕಳೆದಾಗ ಬರುವ ಉತ್ತರ 0, 10ರಲ್ಲಿ 4ನ್ನು ಕಳೆದಾಗ ಬರುವ ಉತ್ತರ 6. ಇಲ್ಲಿಗೆ ವ್ಯವಕಲನ 20ರವರೆಗೆ ಪಾಠ ಮುಗಿಯಿತು. ಏನಾದರೂ ಅರ್ಥವಾಗಿಲ್ಲದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ಬೇರೆ ವಿಡಿಯೋ ಮಾಡು ಮತ್ತು ಒಂದು ಸ್ವಲ್ಪ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋಣ. Thank you. Please share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.